Ladies and gentlemen, you're listening to D J Roel Remix.
ಅಂತೂ ಇಂತೂ ಗಣಪತಿ ತಂದಿಟ್ಟು ಪೂಜೆ ಮಾಡಿದ್ವಿ. ಹಳ್ಳಿ ವಾತಾವರಣದಾಗ ಗಣಪತಿ ಹಬ್ಬಕ್ಕಂತಂದು ಕೆಲವೊಂದು ಕಾರ್ಯಕ್ರಮಗಳನ್ನು ನಾವು ಮಾಡಿದ್ವಿ. ಭರ್ಜರಿಯಾಗಿ ಕಾರ್ಯಕ್ರಮನೂ ಮಾಡಿದ್ವಿ. ಅವೇನಂತಂದು ನೋಡ್ಕೊಂಬಂದ್ಬಿಡ್ರಿ. ಈ ಹಳ್ಳಿ ವಾತಾವರಣ ಆಟದೊಳಗೆ ಬೈಕ್ ಸ್ಲೋ ರೇಸಿಂಗ್ ಇಟ್ಟಿದ್ವಿ. ಇದ್ರಾಗ ಈ ಹುಡುಗ ಗೆದ್ದು ನೋಡ್ರಪ್ಪ. ಇದು ಮ್ಯೂಸಿಕಲ್ ಚೇರ್ ಆಟ ಇದೆ, ಹಳ್ಳಿ ಆಟ ಇದೆ. ಮ್ಯೂಸಿಕಲ್ ಚೇರ್ ಆಟ ಹಾಡು ಹಚ್ಚಿರ್ತಾರ, ಹೋಗಿ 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 ಕುಂದ್ರದಿದೆ. ಯಾರು ಲಾಸ್ಟಿಗೆ ಒಬ್ರು ಉಳಿತಾರ ಅವ್ರ ವಿನ್. ಭರ್ಜರಿ ನಡೀತಿದೆ ಆಟ, ಭರ್ಜರಿ ಐತಿ ನೋಡ್ರಪ್ಪ. ಬರೀ ಇದ ಆಟ ನೋಡ್ಕೊಂತ ಕುಂತ್ರ ಮತ್ತು ಮುಂದೆ ಇನ್ನೂ ನೋಡೋ ಭಾಳ ಅದಾವು. ಮುಂದಕ್ಕೆ ನೋಡ್ಕೊಂತ ಹೋಗೋಣ ನಡ್ರಿ. ಹಂಗೆ ಶೇರ್ ಮಾಡಿರಿ, subscribe ಮಾಡಿರಿ, ಬೆಲ್ ಐಕನ್ನು ಒತ್ತಿ ಆಲ್ ಸೆಲೆಕ್ಟ್ ಮಾಡಿರಿ. ಮತ್ತು ಇದೇ ಥರ ಹಳ್ಳಿವು comedy ಗಿಮಿಡಿ ಭರ್ಜರಿ ಮಾಡ್ತಾವೆ ನೋಡ್ರಪ್ಪ. ಅವನು ಒಂದು ಸತಿ ನೋಡ್ಬಿಡ್ರಿ ಅಣ್ಣ ತಮ್ಮಂದ್ರ.
Ladies and gentlemen, you're listening to D J Roel Remix.
ನಮ್ಮ ಗಣಪತಿ ಬಂದು ಖುಷಿಯಾಗ ಏನು ಕುಣಿತಾರ್ರಿ ನಮ್ಮ ಹುಡ್ರು. ಮಕ್ಕಂಡ್ರು ಅಂತಂದು ತಿಳ್ಕರ್ರಿ, ಬೆಳಗ್ಗೆ ಎದ್ದು ಹೇಳಕ್ಕೂ ಬರೋದಿಲ್ಲ ನೋಡ್ರಿ. ಆ ನಮ್ನಿ ಕುಣಿದು ಕುಪ್ಪಳಿಸಿ ಬಿಟ್ಟಾರ ನಮ್ಮ ಹುಡ್ರು. ಇದು ಬಾಟ್ಲಿ ಆಟ ನೋಡ್ರಿ. ಇದು ಭರ್ಜರಿ ಬಾಟ್ಲಿ ಇಟ್ಟು ಆಡೋದು. ಭರ್ಜರಿ ಹಳ್ಳಿ ವಾತಾವರಣದ ಆಟ, ಬಾಟ್ಲಿ ಆಟ. ಇಪ್ಪಿಪ್ಪತ್ತು ಬಾಟ್ಲಿ ಇಟ್ಟಾರ. ಯಾರು ಫಸ್ಟ್ ಒಟ್ಟು ತಗೊಂಬಂದಿರ್ತಾರಲ್ಲ ಅವರ ವಿನ್. ಭರ್ಜರಿ ಹಳ್ಳಿ ಆಟ ನೋಡ್ರಿ ಇದು. ಗಣಪತಿ ಹಬ್ಬದ ಸಲುವಾಗಿನ ಆಟ ಇದು.
ಆಟ ನೋಡಂತಡಿ ಈಗ ಗೊತ್ತಾಕತಿ ಯಾವ್ದನ್ನೋದು ಯಾವ್ದು
ಹಳ್ಳಿ ಹುಡ್ರು ಏನು ಚಂದ ಆಟ ಆಡ್ತಾರಪ್ಪ ಇವರು. ಬಾ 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 ಬಾ, ಇವ್ರು ಹಿಂಗ ಆಡ್ಕ್ಯಂತ ಪ್ರೋತ್ಸಾಹ ಕೊಟ್ಕೊಂತ ಹೋದ್ರ ಮುಂದೆ ದೊಡ್ಡ ದೊಡ್ಡ ಚಾಂಪಿಯನ್ಗಳು ಆಗ ಪವರ್ ಐತ್ ನೋಡಪ್ಪ ಇವ್ರಿಗೆ. ಹಿಂಗೆ ಒಳ್ಳೇದಾಗ್ಲಿ.
ಏ ನೀವು ಯಾಕೆ ಗದ್ದಲ ಮಾಡ್ತೀರಿ? ಅವ್ರನ್ನೂ ಕಂಪ್ಯೂಸ್ ಆಗ್ತೀರಿ. ಒಂದು, ಎರಡು, ಮೂರು. ಹೌದು ಬೇಡ ಆಟ ಆಟ ಅಂದ್ರೆ ಯಾರಿನ್ನ ಯಾರಿನ್ನ ನೋಡೋಣಂತ ಯಾರಿನ್ನ.
ಅಬಾ ಬಾಬಾ, ಏನು ಆಟಪ್ಪ ಇದು, ಭಾರಿ ಚಂದ ಐತ್ ನೋಡ್ರಿ ಆಟ. ಅಲೆ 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 ಅಲೆ, ಹಳದಿ ಅಂಗಿ ಹುಡುಗಿ ವಿನ್ ಆತ್ ನೋಡ್ರಿ ಹೇಮಲತಾ. ಇಷ್ಟು ಜನರಾಗು ಧೈರ್ಯದಿಂತ್ರ ಓಡಂತ ಪವರ್ ಸಿಕ್ಕತ್ ನೋಡ್ರಿ ಹುಡ್ರಿಗೆ. ಬಾಬಾ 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 ಬಾಬಾ, ಏನು ಓಡ್ತಾರ್ರಿ ಹುಡ್ರು, ಧೈರ್ಯ ಕಲಿಬೇಕ್ರಿ ಇಂಥ ಹಳ್ಳಿ ಆಟದ ಹುಡ್ರು, ಹಂಗಾರ ಮುಂದೆ ಬರ್ತಾವ್ರಿ. ಕಮಿಟಿ ಹುಡ್ರು ಏನ್ ಆಡ್ತಾರ್ರಿ, ಅಬ್ಬಬ್ಬಬ್ಬಬ್ಬ, ಇಂಥ ಆಟ ಆಡಕ್ ಇವ್ರು ಹುರುಪದಾರ ನೋಡ್ರಿ. ಗಣಪತಿ ಇಟ್ಟು ಕಮಿಟಿ ಹುಡ್ರು ಅವರು ಆಡ್ಯಾರ ನೋಡ್ರಿ ಒಂದೆರಡು ಆಟನ ಭರ್ಜರಿ ಆಡಕತ್ತಾರ ಹುಡ್ರು. ಅಬಾ ಬಾಬಾ ಬಾಬಾ.
ಫೈನಲ್ಗೆ ಆತ ಅವನ ತೆಗೆದೋಗಿಬೇಕ, ಸೈಡಿಗೆ ಇಟ್ಟೈತಿ, ಸೈಡಿಗೆ ಇಟ್ಟ ಚಂದ್ರ ಒಂದು ನಂದು. ಹಾ, ಇಲ್ಲಿ ಸೈಡಿಗೆ ಇಟ್ಟೈತಂತ ನೆನಪಿರ್ಲಿ. ಬಾ ಬಾ ಬಾ, ಪಾಳೆ ಯಾಕ ಡೌನ್ ಆದ್ ನೋಡ, ಬಾರ. ಹೌದಾ ಹೌದತ್ಲಿ ಹೌದತ್ಲಿ. ಲೇ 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 ಲೇ, ಸೈಡಿಗೆ ಒಂದೊಗಿರಿ, ಇಲ್ಲಿ ಸೈಡಿಗೆ ಒಂದೊಗಿರಿ. ಹಾ ಹಾ, ಇಲ್ಲಿ ಒಂದು ಇಲ್ಲಿ ಇನ್ನೊಂದೈತೆ ಚಂದ್ರ, ಚಂದ್ರನ್ ಅಲ್ಲ.
ಐವತ್ತು ವರ್ಷದ ಹಣ್ಣು ನೋಡ್ರಿ. ಬಾಬಾ ಬಾಬಾ ಬಾ, ಏನ್ ಆಡಕತ್ತಾನ್ರಿ ಆಟನ. ಅಬಾ ಬಾಬಾ, ಹಾರಿ ಹಾರಿ ಹೋಕನ್ರಿ ಹಂಗ, ಯಾ ನಮ್ನಿ ಹಾರ್ತಾರ ನನ್ ನೋಡ್ರಿ ನೀವ. ಬಾ ಬಾ, ಹಳ್ಳಿ ಗಣಪತಿ ಹಬ್ಬದಾಗ ಅಬ್ಬಾ ಬಾ ಬಾ, ಹಾರಿದ್ ನೋಡಿದ್ರೆ ಅಬ್ಬಾ ಬಾ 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 ಬಾ. ಶೇಖಣ್ಣ ಲಕ್ಷ್ಮಣ್ಣನವ್ರಂತ ನೋಡ್ರಿ, ಭಾರಿ ಆಡ್ಯಾರ ಆಟನ. ಗೆದ್ದಂತ ಹುಡ್ರಿಗೆ ಬಹುಮಾನನು ಕೊಟ್ಟವ್ ನೋಡ್ರಿ. ಹಳ್ಳ್ಯಾಗ ನೀವು ಹಿಂಗ ಗಣಪತಿ ಹಬ್ಬದಾಗ ಆಡಸ್ರಿ. ಊರಾಗ ಊರಾಗ್ನರ್ ಎಲ್ಲರೂ ಸೇರಿ ಗಣಪತಿ ಹಬ್ಬಕ್ ಪ್ರಸಾದ ಮಾಡ್ಸೇವಿ, ಊಟ ಮಾಡಿ ಹೋಗ್ಬರ್ರಿ.
ಹುಗ್ಗಿ ಪಗ್ಗಿ ಎಲ್ಲ ರೆಡಿ ಆತ್ ನೋಡ್ರಿ ಇಲ್ಲಿ. ಎಲ್ಲ ರೆಡಿ ಮಾಡ್ದಂಗ ಆತ. ಸಾಂಬಾರಕ್ಕೆಲ್ಲ ಹಾಕಿದ, ಸಾಂಬಾರ್ನು ರೆಡಿ ಆಕತಿ. ಇನ್ನೇನು ಇಲ್ಲ, ಬೆಳಗ್ಗೆ ಎಲ್ಲ ರೆಡಿ ಮಾಡಿ ಎಲ್ಲ ಹುಗ್ಗಿ ಪಗ್ಗಿ ಜನರಿಗೆ ಉಣ್ಸೋದಷ್ಟ ನೋಡ್ರಿ. ಗಣಪತಿ ಪ್ರಸಾದನ ಭರ್ಜರಿ ಜೋರು ಮಾಡಿದ್ವಿ. ಆ, ನೋಡ್ರಿ ಚಟ್ನಿ ಹಾಕಕತ್ತಾರ ಸಾರಿಗೆ, ಈರುಳ್ಳಿ ಹೆಚ್ಚಾರ, ಈರುಳ್ಳಿ ಹೆಚ್ಚದ. ಏನ್ ಸಡಗರ ನಮ್ದು. ನಾನಿಲ್ಲಿ ಹುಗ್ಗಿ ಪಾಯಸದಾಗ ಚಮಚ ಆರ್ಸಕತ್ತಾನ ನೋಡ್ರಿ. ಆತ್ ನೋಡ್ರಿ, ಸಾರು ಕುದಿಯಾಕ ಬಂದತಿ, ಕುದೀತು. ಹುಗ್ಗಿ ಚಿತ್ರಾನ್ನ ಅನ್ನ ಸಾರು ಕರಿಬೇವು ಹಾಕಿ ಚಿತ್ರಾನ್ನ ಮಾಡ್ತಾನ ನೋಡ್ರಿ ನಮ್ ದೋಸ್ತ. ಹಾ, ಭರ್ಜರಿ ಅದು ರೆಡಿ ಆಕತ್ರಿ. ಎಲ್ಲಾರ್ದು ಊಟ ಆಗೈತಿ, ಪ್ರಸಾದ ಎಲ್ಲ ಸ್ವೀಕಾರ ಮಾಡಿದ್ರು. ಈಗ ಏನಿಲ್ಲ, ಅಷ್ಟು ತೊಳ್ದಿಡಕತ್ತಾರ ನೋಡ್ರಿ ನಮ್ಮ ಹುಡ್ರು. ಇನ್ನೇನ ಸಂಜಿಕಿಗೆ ಒಂದ ಸರಿ ಎಬ್ಸೆ ಬಿಟ್ಟಿವಿ ನೋಡ್ರಿ ಗಣಪತಿ. ಪ್ರಸಾದ ಸ್ವೀಕಾರ ಮಾಡಿದ್ದಾತ್ರಿ. ಗಣಪತಿ ಮ ಬಿಡಾಕೆಲ್ಲ ಅಣಿ ಮಾಡ್ಕೊಂಡ್ವಿ. ಅಡ್ಗೆ ಮಾಡಿದವ್ರಿಗೆ ಸನ್ಮಾನ ಮಾಡಾಕತ್ತಿದ್ವಿ. ಚಂದ್ರಪ್ಪ ಜೂಗಳ್ಳಿ ಇವನ್ಗೆ ಸನ್ಮಾನ ಮಾಡಿದ್ವಿ. Vasanth Kuruvatti light fight current arrangementing ಮಾಡಿದ್ದ, ಅವನಿಗೆ ಸನ್ಮಾನ ಮಾಡಿದ್ವಿ. ಆಮೇಲೆ ಏನಿಲ್ಲ, ಬಡ ಬಡ ನಾವು ಹುಡ್ರು ಏನು ಗೆದ್ದಿದ್ವಲ್ಲ ಆಟದಾಗ ಎಲ್ಲ ಹುಡ್ರಿಗೆ ಬಹುಮಾನ ವಿತರಿಸಿದ್ವಿ. ಹಳ್ಳಿ ಆಟ ಅಂದ್ರೆ ಭರ್ಜರಿ ಆಡಿದ್ರು, ಹಂಗಾಗಿ ಬಹುಮಾನ ಎಲ್ಲ ವಿತರಿಸಿದ್ವಿ, ಮುಗೀತು. ಇನ್ನೊಬ್ರು ಬಾಕಿ ಉಳ್ಕೊಂಡಿದ್ರು ಅಡ್ಗೆ ಭಟ್ರು, ಅವ್ರನ್ನ ಕಾಯ್ಕೊಂತ ಈ ಬಹುಮಾನ ವಿತರಣೆ ಮಾಡಿದ್ವಿ. ನೋಡ್ರಿ ಏನ್ ಚಂದ ಐತಿ ಹುಡ್ರು ಅವ್ರಿಗೆ. ಹಾ ಬಂದ್ ನೋಡ್ರಿ ಹಾಲಪ್ಪ ಸಾತಾಳ್ ಇನ್ನೊಬ್ಬ, ಅವನಿಗೆ ಸನ್ಮಾನ ಮಾಡಿದ್ವಿ. ಸನ್ಮಾನ ಮುಗೀತು, ಹುಡ್ರಿಗೆ ಹಂಚೋದು ಮುಗೀತು. ಎಲ್ಲರೂ ಖುಷಿ ಖುಷಿನೂ ಆದ್ರು. ಊರಾಗ ಎಲ್ಲರೂ ಜನ ಹೆಲ್ಪ್ ಮಾಡಿದ್ರು, ಎಲ್ಲರಿಗೂ ಖುಷಿಯಂತ್ರ ವಂದನೆ ಹೇಳಿದ್ವಿ. ನಮ್ಮೂರಾಗ ಗಣಪತಿ ಇಡಾಕ ಹೆಲ್ಪ್ ಮಾಡಿದವ್ರಿಗೆಲ್ಲ ವಂದನೆ ಹೇಳಿದ್ವಿ. ಅವ್ರಿಬ್ರು ರೊಕ್ಕ ಇಸ್ಕೊಂಡ್ರಲ್ರಿ, ಒಬ್ಬನ್ ಬೈಕ್ ರೇಸ್ನಾಗ ಗೆದ್ದಾನ, ಒಬ್ಬನ ಪಿ ಪಿ ಹೊಡೆಯೋದ್ರಾಗ ಗೆದ್ದಾನ ನೋಡ್ರಿ. ಕಮಿಟಿ ಹುಡ್ರ ಗೆದ್ದು ಬಿಟ್ಟವು, ಹೊರಗಿನವ್ರು ಗೆಲ್ಲಕ್ಕಾಗ್ಲಿಲ್ಲ. ಗಣಪತಿ ಬಿಡಾಕ ರೆಡಿ ಮಾಡ್ಕೊಂಡು ಪಟಾಕ್ಷಿ ಹಚ್ಚಕತ್ತಿದ್ವಿ. ಈಗ ಭರ್ಜರಿ ಪಟಾಕ್ಷಿ ಹಚ್ಚಿದ್ವಿ. ಏನ್ ಸೌಂಡ್ ಬರಕತ್ತತಿ ನೋಡ್ರಿ, ಅಬ್ಬಾ ಮ್ಯಾಲ ಹಾರಿ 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 ಸೌಂಡ್ ಬರ್ತೈತ್ರಿ. ಗಣಪತಿ ಹಬ್ಬ ಅಂದ್ರ ನಮ್ಗೆ ಒಂಥರ ಖುಷಿ ನೋಡ್ರಿ. ಭರ್ಜರಿ ಜೋರ್ ಕುಣಿದ್ವಿ, ಕುಪ್ಪಳ್ಸಾಕತ್ತಿದ್ವಿ. ಊರೊಳಗ್ ಹೋತು ಮೆರವಣಿಗಿ. ಏನೂ ಇಲ್ಲ, ಇದ್ರೊಳಗ ಡಿ ಜೆ ಇದ್ದಿದ್ರ ಭಾರಿ ಚಲೋ ಇತ್ತು. ಡಿ ಜೆ ಇಲ್ಲ, ಮತ್ತ ಟ್ಯಾಕ್ಟ್ರಿ ಸೌಂಡಿಗೆ ಕುಣಿಯಾಕತ್ತಿ ಬಿಟ್ರ ನಮ್ಮ ಹುಡ್ರು. ಡಿ ಜೆ ಆಗಿದ್ರ ಬೆಳಗ್ಗೆ ಏಳಕ್ಕೂ ಬರ್ತದಲ್ಲ, ಆ ನಮ್ನಿ ಕುಣಿತಿದ್ರು. ಎಲ್ಲ ಬ್ಯಾನ್ ಮಾಡಿಬಿಟ್ಟಾರಲ್ರಿ. ಬಾ ಬಾಬಾ, ಇವ್ರು ಕುಣಿಯೋದು ಹಾಡಿಗೆ ಗೊತ್ತ್ರೆ, ಸೊಂಟಕ್ ನಕ್ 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 ನ ಹಾಡಿ ಭರ್ಜರಿ ಕುಣ್ದಾರ ನೋಡ್ರಿ ಅವ್ರು.
ಹಳ್ಳಿ ಸ್ಟೆಪ್ನ್ಯಾಗರ ಏನು ಮಜಾ ಸಿಗ್ತತಂತೀರಿ. ಇವು ಕುಣಿಯೋ ಸ್ಪೀಡ್ ನೋಡ್ರಿ, ಹಂಗ ಈ ಪಟ್ ಹೆಂಗೆ ಕುಣಿತಾವಂದ್ರ ನಮ್ಮ ಹುಡ್ರು ದಗ್ಗನಕ ನಕ್ಕ ನಕ ದಗ್ಗನಕ ನಕ್ಕ ನಕ. ಹೌದಾ ಹುಲಿಯ, ಹೌದಾ ಹೌದಾ ಹೌದಾ, ಅಬ್ಬಬ್ಬಬ್ಬಬ್ಬಬ್ಬಬ್ಬ ಚಾರು ಚೂರು ಇಲ್ದಂಗೆ ಕುಣಿತಾರ್ರಿ. ಆತ್ರಿ ಪೂಜಾ ಗಣಪತಿ ಪೂಜೆ ಎಲ್ಲ ಮಾಡೋಣಂತಂದು ಬಂದ್ವಿ ಬಿಡಾಕ. ಪೂಜಾ ಗಣಪತಿ ಪೂಜೆ ಮಾಡಿದ್ವಿ. ಪೂಜಾ ಗಣಪತಿನ ನೀರಾಗ ಫಸ್ಟ್ ಬಿಟ್ವಿ. ಆಮೇಲೆ ಏನಿಲ್ಲ, ದೊಡ್ಡ ಗಣಪತಿ ಹತ್ರ ಬಂದ್ವಿ. ಅದನ್ನು ಹೆಂಗೆ ಬಿಡ್ಬೇಕಂತ ಯೋಚನೆ ಮಾಡಿ ಕರೆಕ್ಟಾಗಿ ತಗೊಂಡ್ವಿ. ತಂಡಿ ಅಂದ್ರೆ ತಂಡಿ, ನೀರೊಳಗೆ ಇಳಿಯಾಕ ಬಡ ಬಡ ಎಲ್ಲ ಅರ್ವಿ ಬಿಚ್ಚೇವಿ, ನೀರೊಳಗೆ ಇಳಿಯಾಕ ಟ್ರೈ ಮಾಡಾಕತ್ತವಿ. ಈಗ ಗಣಪತಿನ ನಡ ನೀರಿಗೆ ಹೋಗಿ ತಗಂಡ್ ಹೋಗಿ ಬಿಡ್ತಾವ್ರಿ ಇದ್ರಾಗ ಗಣಪನ್ನ. ಗಣಪತಿ ಹಬ್ಬ ಮುಗಿಸಿದೀವಿ ನೋಡ್ರಿ ವರ್ಷ. ಗಣಪತಿ ಬಪ್ಪ, ಗಣಪತಿ ಹಬ್ಬ ಮುಗೀತ್ ನೋಡ್ರಿ ನಮ್ಮೂರಾಗ. ಮುಂದಿನ ಭಾಗದಾಗ ಇನ್ನೊಂದ್ ಸ್ವಲ್ಪ ಕುಣಿಯೋದೈತ್ರಿ, ಮುಂದಿನ ಭಾಗ ಹಾಕ್ತಾನ್ರಿ. ಅದ್ರಾಗ ಭರ್ಜರಿ ನೋಡ್ರಿ ಕುಣಿಯೋದ್ ಪಣಿಯೋದೆಲ್ಲ ಭಾರಿ ಸ್ಟ್ರಾಂಗ್ ಆಗಿ ಮಾಡ್ಯಾರ ನಮ್ಮ ಹುಡ್ರು.
This is the mix of D J.